ಕವನದ ಶೀರ್ಷಿಕೆ ಅವ್ವ ಜೀವ. ತನಗೆ ಹಸಿವಿದ್ದರೂ ಮಕ್ಕಳ ಹೊಟ್ಟೆ ತುಂಬಿಸುವ ಅವ್ವ, ತನಗೆ ಹಸಿವಿದ್ದರೂ ಮಕ್ಕಳ ಹೊಟ್ಟೆ ತುಂಬಿಸುವ ಅವ್ವ, ಕಷ್ಟ ನಷ್ಟ ಇದ್ದರೂ ಗಂಜಿಗಾಗಿ ದುಡಿಯುವ ಜೀವ. ದುಡಿದು ದಣಿವಾದರೂ ದಣಿವರಿಯದೆ ಪ್ರೀತಿಸುವ ಅವ್ವ, ದುಡಿದು ದಣಿವಾದರೂ ದಣಿವರಿಯದೆ ಪ್ರೀತಿಸುವ ಅವ್ವ, ಹಗಲಿರುಳು ಶ್ರಮಿಸಿ ಹಡೆದ ಮಕ್ಕಳ ಮೇಲೆ ಇಟ್ಟಿದೆ ಜೀವ. ಯಾರೊಬ್ಬರ ಹಂಗಿಲ್ಲದೆ ಅಂಜದೆ ಅಳುಕದೆ ನಡೆಯುವ ಅವ್ವ, ಯಾರೊಬ್ಬರ ಹಂಗಿಲ್ಲದೆ ಅಂಜದೆ ಅಳುಕದೆ ನಡೆಯುವ ಅವ್ವ, ಮಾತಿಲ್ಲದೆ ಮೌನವಾಗಿದೆ ಬರಡು ಬದುಕಿಗೆ ನೊಂದ ಜೀವ. ಜಗದ ಸೃಷ್ಟಿಯಲ್ಲಿ ಜಗನ್ಮಾತೆ ಸ್ವರೂಪ ಪಡೆದ ಅವ್ವ, ಜಗದ ಸೃಷ್ಟಿಯಲ್ಲಿ ಜಗನ್ಮಾತೆ ಸ್ವರೂಪ ಪಡೆದ ಅವ್ವ, ಬೆಂಕಿಯ ಬಲೆಯಲ್ಲಿ ಸಿಲುಕಿ ಕಣ್ಣೀರಲ್ಲಿ ಬೆಂದಿದೆ ಜೀವ. ನಿನ್ನಂತೆ ಯಾರಿಲ್ಲ ನೋವನುಂಡು ಬದುಕುವ ಅವ್ವ, ನಿನ್ನಂತೆ ಯಾರಿಲ್ಲ ನೋವನುಂಡು ಬದುಕುವ ಅವ್ವ, ನೀನಿಲ್ಲದೆ ಏನಿಲ್ಲವೆಂದು ಹಾರೈಸುತ್ತಿದೆ ನಮ್ಮನ್ನ ಹೆತ್ತಿರುವ ಜೀವ, ನಮ್ಮನ್ನ ಹೆತ್ತಿರುವ ಜೀವ. ಧನ್ಯವಾದಗಳು.